ಸಮಾಜಕ್ಕೆ ಮಾದರಿಯಾದ ಮಾಜಿ ಯೋಧ ಸಲಾಂ ಕಡಂಗ ಸುದೀರ್ಘ ಇಪ್ಪತ್ಮೂರು ವರ್ಷಗಳ ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಬಳಿಕ ವಿರಾಜಪೇಟೆಯ ಕದನೂರಿನಲ್ಲಿ ಹಾರ್ಡ್ವೇರ್ ಮತ್ತು ಸಿಮೆಂಟ್ ವ್ಯಾಪಾರ ಉದ್ಯಮವನ್ನು ನಡೆಸ್ತಾ ಇರುವ ವಿರಾಜಪೇಟೆ ಸಮೀಪದ ಕಡಂಗ ಗ್ರಾಮದ ಅಬ್ದುಲ್ಲಾ ಹಜ್ಜುಂಬ ದಂಪತಿಗಳ ಪುತ್ರ. ತಾನು ಓದಿದ ಕಡಂಗ ಸರ್ಕಾರಿ ಪ್ರಾಥಮಿಕ ಶಾಲೆ ತನ್ನನ್ನು ಓರ್ವ ಯೋಧನನ್ನಾಗಿ ಮಾಡಿತ್ತು. ಆದ್ದರಿಂದ ತಾನು ಕಲಿತ ಶಾಲೆ ಹಾಗೂ ಬಡ ಕುಟುಂಬದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುವ ಎಲ್ಲ ಶಾಲೆಗಳಿಗೆ ಭೇಟಿ ಮಾಡಿ ಆ ಶಾಲೆಯಲ್ಲಿ ಅತ್ಯುತ್ತಮ ಕ್ರಮಾಂಕದಲ್ಲಿ ವಿದ್ಯಾರ್ಜನೆ ಮಾಡುವ ಹೆಣ್ಣು ಮಕ್ಕಳಿಗೆ ಶಿಕ್ಷಣದಲ್ಲಿ ಉತ್ತೇಜನ ನೀಡಲು ತಲಾ ಒಂದು ಮಕ್ಕಳಿಗೆ ಒಂದು ಸಾವಿರ ರೂಪಾಯಿ ವೈಯಕ್ತಿಕವಾಗಿ ನೀಡುವ ಮೂಲಕ ಸಮಾಜಮುಖಿ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಕೊಡಗು ಅಂದರೆ ಸೈನಿಕರ ನಾಡು. ಎಲ್ಲ ಸೈನಿಕರು ಈ ರೀತಿಯ ಸಮಾಜ ಸೇವೆ ಮಾಡೋದಿಲ್ಲ, ಅವರು ಅವರವರ ಸೇವೆಯಲ್ಲಿ ನಿರತರಾಗಿದ್ದಾರೆ. ಆದರೆ ಸಲಾಂ ಮಾತ್ರ ವಿಶೇಷ ಸ್ವಭಾವ ಹೊಂದಿರುವ ವ್ಯಕ್ತಿ. ಇವರಿಗೆ ಜಾತಿ ಧರ್ಮ ಮುಖ್ಯವಲ್ಲ, ಎಲ್ಲ ಧರ್ಮದ ಮಕ್ಕಳಿಗೆ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡುವ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದಾರೆ. ಇವರು ದೇಶ ಸೇವೆಯ ಜೊತೆಗೆ ಸಮಾಜ ಸೇವೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಶಾಲಾ ವಾರ್ಷಿಕೋತ್ಸವದಲ್ಲಿ ಅನೇಕ ಮಕ್ಕಳಿಗೆ ತಮ್ಮ ವೈಯಕ್ತಿಕ ಹಣ ಒಂದು ಸಾವಿರ ರೂಪಾಯಿ ನೀಡುವ ಏಕೈಕ ವ್ಯಕ್ತಿ ಸಲಾಂ ಕಡಂಗ. ಇಂತಹ ಕಾಲದಲ್ಲಿ ಜಿಲ್ಲೆಯ ಎಲ್ಲ ಜನಾಂಗದ ಮಕ್ಕಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವ ಮಾಜಿ ಸೈನಿಕ ಸಲಾಂ ಅವರ ಕೊಡುಗೆ ಅಪಾರ.
ಆಗಲೇ ಬಿಂದು ಮೇಡಮ್ ಹೇಳಿದ್ರು, ಮಕ್ಕಳಿಗೆ ತುಂಬಾ ಎಕ್ಸೈಟ್ಮೆಂಟ್ ಇರುತ್ತೆ ಮರುದಿನ ಏನು ಅಂತ. ನನಗೆ ಇಲ್ಲಿ ಶಾಲೆ ಕರೆದಾಗ ನನಗೆ ಎಕ್ಸೈಟ್ಮೆಂಟ್ ಇರುತ್ತೆ, ನಾಳೆ ಯಾವ ಪ್ರೋಗ್ರಾಮ್ ನೋಡಲಿಕ್ಕೆ ಸಿಗುತ್ತೆ ಅಂತ. ಪ್ರತಿ ಸಲ ಈ ಶಾಲೆಯಲ್ಲಿ ತುಂಬಾ ತುಂಬಾ ಚೆನ್ನಾಗಿ ಏನೋ ಒಂದು ಸ್ಪೆಷಲ್ ಆಗಿ ಪ್ರೋಗ್ರಾಮ್ಗಳು ನಡೀತಾರೆ. ಈ ಪ್ರೋಗ್ರಾಮ್ ನಡೆಸಲಿಕ್ಕೆ ಕಷ್ಟಪಡುವಂತಹ ಎಲ್ಲ ಅಧ್ಯಾಪಕರಿಗೂ ಇಲ್ಲಿ ಆಡಳಿತ ಮಂಡಳಿಯವರಿಗೂ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ವಿಶೇಷ ವರದಿ ರವಿಕುಮಾರ್ ಎಂಕೆ, ವಿರಾಜಪೇಟೆ.